Bantwala ಕಡೆ ಹೋಗ್ಲಿಕ್ಕುಂಟು, ನಮ್ಮ ಮಗನನ್ನು ಕರ್ಕೊಂಡು ಬರಲಿಕ್ಕೆ ಕೇದಿಗೆ ಅಂತೇಳಿ. ಹಾಗೆ ಮತ್ತೆ ಇನ್ನು ಸ್ವಲ್ಪ ಮಧ್ಯಾಹ್ನ ನಂತರ ಹೊರಟು ಹೋಗುವ ಅಂತೇಳಿ. ಮತ್ತು ಮಳೆ ಕೂಡ ಇವತ್ತು ಬರುವ ಅಂದಾಜುಂಟು. ನಿನ್ನೆ ಭಾರಿ ಜೋರು ಮಳೆ ಬಂದಿದೆ. ಹಾಗೆ ಲಾಗ್ ಮಾಡಿದ ಸಹ ತುಂಬ ದಿನ ಆಯಿತು. ಹಾಗೆ ಇವತ್ತಿದ್ದು ಒಂದು ಲಾಗ್ ಸ್ಪೆಷಲ್ ಒಂಥರ ಡಿಫ್ರೆಂಟ್ ಥರ ಮಾಡೋದು ಅಂತ ಉಂಟು. ನೋಡುವ ಏನೆಲ್ಲ ಆಗ್ತದೆ ಅಂತ ಇಲ್ಲಿ ಬೇರೆ ಬೇರೆ ದಿನಗಳದ್ದೆಲ್ಲ ಉಂಟು, ನೋಡುವ. ಹಾಗಾಗಿ ಇವತ್ತೊಂದು ಆಚೆಲ್ಲ ಹೋಗ್ಲಿಕ್ಕುಂಟು, ಹೋಗಿ ಬಂದು ಸ್ವಲ್ಪ ಎಲ್ಲ ಅಲ್ಲಿ ಇಲ್ಲಿದ್ದೆಲ್ಲ ಮಾಡುವ ಅಂತೇಳಿ. ಹಾಗೆ ಟೈಮ್ ಸಹ ಬಾರಿ ಕಡಿಮೆ ಉಂಟು, ನೋಡುವ ವೀಕ್ಷಕರೇ.
ನಾನು ಇವಾಗ ಕೇದಿಗೆ ಹತ್ರ ಬರ್ತಾ ಇದ್ದೇನೆ ನೋಡಿ, ಅಪ್ಪಲ್ಲಿ ಬರ್ತಾ ಇದ್ದೇನೆ. ಇನ್ನು ಅವರ ಮನೆಗೆ ಸ್ವಲ್ಪ ಇರೋದು, ನೋಡುವ. ಮಹಾನ್ ಎಂತ ಮಾಡ್ತಾನೆ ನೋಡುವ. ಮಹಾನ್ ಭಾರಿ ಖುಷಿಯಲ್ಲಿ ಇರ್ಬೇಕು, ಅಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಒಂದು ಚೂರು ಪುರ್ಸೊತ್ತಿಲ್ಲ, ಇಡೀ ಬಿಸಿಲಲ್ಲಿ ಆಟ ಆಡ್ತಾನೆ ಇದ್ದಾರೆ. ಮಹಾನಿದ್ದು ಅಜ್ಜಿ ಮನೆ ಇದು. ಹೊರಟ ಸಹ ಆಗಿದೆ, ರೆಡಿಯಾಗಿದ್ದಾನೆ. ಏ ಎಲ್ಲಿಗೆ ಎಲ್ಲಿಗ? ಬಿಸಿ ಸೈಕಲ್ ತೆಗೆದಿಡಾಯ್ತಾ?
ನಾವು ಕೇದಿಗೆಗೆ ಹೋಗಿ ಸಹ ರಿಟರ್ನ್ ಬರ್ತಾ ಇದ್ದೇವೆ. ಮಹನಿಗೆ ಭಾರಿ ಖುಷಿಯಲ್ಲಿ ಇದ್ದಾನೆ ನೋಡಿ, ನಗಾಡ್ತಾ ಇದ್ದಾನೆ. ಹಾಗೆ ನಾವು ಇದು ಬೈಕಿನಲ್ಲಿ ಬರ್ತಿರುವಾಗ ವಿಡಿಯೋ ಮಾಡಿದ್ದು ನೋಡಿ. ನೋಡಿ, ಇದು ಸಂಜೆಯ ಹೊತ್ತು ನೋಡಿ, ಸೂರ್ಯ ಮುಳುಗುವ ಸಮಯ. ಪಶ್ಚಿಮ ಕಡೆ ಯಾವ ಥರ ಕಾಣ್ತಾ ಉಂಟು ಸೂರ್ಯನ ಒಂದು ಪ್ರಕಾಶ.
ಮಾಡಿದ್ದೇನೆ.
ಹೇಗೆ ಸಹ ನಾವು ಇವಾಗ ಮನೆ ಹತ್ರ ಬಂದು ಮುಟ್ಟಿದ್ದೇವೆ. ಇದು ನಮ್ಮ ಮನೆ ಹತ್ರ ಹೋಗುವಂಥ ಒಂದು ಮಣ್ಣಿನ ರಸ್ತೆ. ಈಗ ಸ್ವಲ್ಪ ಕರೆಕ್ಟ್ ಉಂಟು, ಇನ್ನು ಮಳೆ ಬಂದರೆ ಇಲ್ಲಿಂದ ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಥರದ ಒಂದು ರಸ್ತೆ. ಇದರಲ್ಲಿ ಫುಲ್ಲು ನೀರು ಹೋಗ್ತಾನೆ ಇರ್ತದೆ ಈ ರಸ್ತೆಯಲ್ಲಿ. ಈಗ ಮಳೆ ಇನ್ನು ಸ್ಟಾರ್ಟ್ ಆಗಬೇಕಷ್ಟೇ ಅಲ್ಲ. ಈಗ ಮಳೆ ಇಲ್ಲದ್ರಲ್ಲಿ ಏನು ತೊಂದರೆ ಇಲ್ಲ, ಆರಾಮದಲ್ಲಿ ಹೋಗ್ಬೋದು. ಇಲ್ಲದ್ರೆ ಇಲ್ಲಿಂದ ಹೋಗ್ಲಿಕ್ಕೆ ಆಗೋದಿಲ್ಲ. ನಾಯಿ ಕೂಡ ಹೋಗ್ತಾ ಉಂಟು.
ನೋಡಿ, ಇದು ಮರುದಿನ ಬೆಳಿಗ್ಗೆ ನಾನು ತೊಕ್ಕೊಟ್ಟಿನಲ್ಲಿ ಹೋಗುವಾಗ ಸಿಕ್ಕಿದ ಮಳೆ. ಮಳೆಯಲ್ಲಿ ನನಗೆ ರೈನ್ ಕೋಟ್ ಇಲ್ಲದೆ ಇಲ್ಲಿ ರಸ್ತೆ ಬದಿಯಲ್ಲಿ ನಿಲ್ಲುವ ಹಾಗೆ ಆಗಿದೆ. ಅಷ್ಟು ಜೋರು ಮಳೆ ಬಂದಿದೆ. ನೋಡಿ, ಮಕ್ಕಳ ಕೈಗೆ ಮೊಬೈಲ್ ಸಿಕ್ಕಿದ್ರೆ ಆಚೀಚೆಯಿಂದ ಯಾರು ಕರೆದ್ರೆ ಸಹ ಗೊತ್ತಾಗೋದಿಲ್ಲ, ಏನಾದರೂ ಕಚ್ಚಿದ್ರೆ ಸಮೇತ ಗೊತ್ತಾಗೋದಿಲ್ಲ.
ಎಡದ ಕೈಯಲ್ಲಿ ರಪ ರಪ ಮಾಡಿದ ಬೆಕ್ಕೆ.
ಇದು ನಮ್ಮ ಮಹಾನಿದು ಗೇಮ್ಸ್. ಈ ಗೇಮ್ಸಿನಲ್ಲಿ ಭಾರಿ ಪ್ರಯತ್ನ ಪಟ್ಟು ಆಟ ಆಡ್ತಿದ್ದಾನೆ.
ಎಡದ ಕೈಯಲ್ಲಿ ರಪ ರಪ ಮಾಡಿದ ಬೆಕ್ಕೆ.
ಇದು ನಮ್ಮ ಮನೆಯಲ್ಲಿ ಕಟ್ಟಿಗೆ ಕಡಿಯುವುದು ನಮ್ಮ ತಂದೆ. ಎಲ್ಲ ನಮ್ಮದು ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡೋದಾಗಿ. ನೋಡಿ, ನಮ್ಮ ಅಮಿತ್ ಅವರು ಕೂಡ ಕಟ್ಟಿಗೆಯನ್ನು ತಂದಿಲ್ಲಿ ರಾಶಿ ಮಾಡಿ ಒಲೆಯ ಕೆಳಗಡೆ ಅಟ್ಟಿ ಮಾಡಿ ಇಡ್ತಾ ಇದ್ದಾರೆ. ಇದರ ಒಳಗೆ ಇಟ್ಟರೆ ಸ್ವಲ್ಪ ಬಿಸಿಯಾಗಿ ರಪ್ಪ ಉರಿತದಾಗಿ. ನಾವೊಂದು ಪಲಾವ್ ಮಾಡುವ ಅಂತೇಳಿ ಅದಕ್ಕೆಲ್ಲ ಐಟಮ್ಸ್ ಎಲ್ಲ ತಂದು ಇಟ್ಟಿದ್ದೇವೆ. ಇನ್ನೀಗ ಪಲಾವ್ ರೆಡಿ ಮಾಡಬೇಕಷ್ಟೇ. ನೋಡಿ, ಇದಕ್ಕೆಲ್ಲ ತಂದಂಥ ಐಟಮ್ ತುಪ್ಪ ಮತ್ತು ಕೆಲವೆಲ್ಲ ಇಲ್ಲೇ ಇತ್ತು, ಹಾಗೆ ತರಲಿಲ್ಲ, ಅದನ್ನು ತೋರಿಸುವಂಥದ್ದು ಎಂತ ಏನಿಲ್ಲ. ಕೊತ್ತಂಬರಿ ಸೊಪ್ಪು, ನೆಲಕಡಲೆ ತಿನ್ನಲಿಕ್ಕೆ ಸೂಪರ್ ಆಗ್ತದೆ.
ಸೂಪರ್ ಟೇಸ್ಟ್ ಕಡಲೆ ಸೂಪರ್ ಟೇಸ್ಟ್. ಬೇರೆ ಏನು ತಿಂಡಿ ಬೇಕು ಅಂತಿಲ್ಲ, ಕಡಲೆ ಇದ್ರೆ ಸಾಕಾಗ್ತದೆ.
ನೋಡಿ, ಪಲಾವ್ಗೆ ಐಟಮ್ ಎಲ್ಲ ರೆಡಿ ಆಗಿದೆ. ಪಲಾವ್ ಕೂಡ ರೆಡಿಯಾಗಿ ಆಯಿತು. ಇನ್ನು ತಿನ್ನೋದೊಂದು ಮಾತ್ರ ಬಾಕಿ. ಇದು ಸಂಜೆ ಹೊತ್ತಲ್ಲಿ ಮಾಡಿದ್ದು. ಇದು ಸಣ್ಣದೊಂದು ವಿಡಿಯೋ ಶೂಟಿಂಗ್, ಒಂದು ಸ್ನಾನ ಮಾಡಿಸುವಂಥ ಒಂದು ಸೀನ್ ಆಗ್ತಾ ಉಂಟು. ಇದರದ್ದು ಇನ್ನೂ ಎಲ್ಲ ರೆಡಿ ಆಗಬೇಕಷ್ಟೇ. ಇದರ ಶೂಟಿಂಗ್ಗೆ ಸ್ವಲ್ಪ. ನಾವು ಮದುವೆಗೆ ಬಂದಿದ್ದೇವೆ ನೋಡ್ಕೊಳ್ಳಿ. ಅಲ್ಲಿ ಯುಗ ಪುರುಷ ಅಂತ ಇಲ್ಲಿ ಮಂಟಪ, ಭಾರಿ ಒಂದು ಹಳೆಯ ಹಾಲು. ಅದರ ಒಳಗಡೆ ಎಲ್ಲ ಭಾರಿ ತಂಪು ತಂಪಾಗಿ ಕೂಲಾಗಿ ಉಂಟು. ಈ ಸೆಕೆಯ ಟೈಮ್ನಲ್ಲಿ ನೋಡಿ, ಇದೊಂದು ಓಣಿಯ ಒಳಗೆ ಇರುವ ಹಾಗೆ ಅಂತ ಒಂದು ಮದುವೆ ಮಂದಿರ. ನೋಡಿ, ಇಲ್ಲಿ ಸಣ್ಣದಾಗಿ ನೋಡಲಿಕ್ಕೆ ಭಾರಿ ಒಂದು ಖುಷಿ ಆಗ್ತದೆ. ಒಳಗೆ ಹೋದರೆ ನೋಡಿ, ಸಣ್ಣದಾಗಿ ಎಷ್ಟು ಚಂದ ಕಾಣ್ತದೆ ಉಂಟು. ಈ ಕಡೆಯಲ್ಲಿ ಮದುವೆ ಮಂಟಪ ಈ ಕಡೆಯಲ್ಲಿ ಇರುವುದು. ಎಷ್ಟು ವಿಶಾಲ ಜಾಗ ಉಂಟು ಇದರ ಒಳಗೆ. ಈ ದೊಡ್ಡ ದೊಡ್ಡ ಹಾಲಲ್ಲಿ ನಮ್ಮ ಸೆಕೆ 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 ಆಗ್ತಾ ಉಂಟು. ಎಷ್ಟು
ಮದುವೆ ಹಾಲಲ್ಲಿದ್ದೇವೆ ಈಗ. ಗಿನ್ನಿಕೋಳಿ ಯುಗ ಪುರುಷ ಹಾಲಲ್ಲಿ.
ಅದೇ ಹಾಲಲ್ಲಿ ಒಂದು ಚಿಕ್ಕ ಒಂದು ದೇವಸ್ಥಾನ ಇತ್ತು. ಅಲ್ಲಿ ಒಂದು ಸಣ್ಣದೊಂದು ರಥ ನೋಡ್ಲಿಕ್ಕೆ ಸೂಪರ್ ಆಗಿ ಉಂಟು ನೋಡಿ, ಎಷ್ಟು ಚಿಕ್ಕದು ರಥ, ಭಾರಿ ಒಳ್ಳೆದುಂಟು. ನೀವು ಕೂಡ ನೋಡ್ಬೋದು ಹೋದ್ರೆ ಅಲ್ಲಿ.